ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಸವಿಗನ್ನಡದ ಪುಸ್ತಕದಲ್ಲಿ ಕೋತಿ ಮತ್ತು ಅಳಿಲು ಎನ್ನುವ ಗದ್ಯವನ್ನು ನೋಡಿಕೊಳ್ಳುವ. ಕೋತಿ ಮತ್ತು ಅಳಿಲು ಪಾಠದಲ್ಲಿ ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಅದು ನೆಲದವರೆಗೆ ನೇತಾಡುತ್ತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಅದು ಕೋತಿಯ ಬಾಲ ನೋಡಿ ಈ ಜೋಕಾಲಿ ಎಷ್ಟು ಚಂದ ಎಂದು ಯೋಚಿಸಿತು. ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಕೋತಿಗೆ ಕಚಗುಳಿಯಾಯಿತು. ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು, ತಂಗಿ, ಏನು ಮಾಡುತ್ತಿರುವೆ? ನನಗೆ ಕಚಗುಳಿಯಾಗುತ್ತಿದೆ. ಆಗ ಅಳಿಲಿಗೆ ಗಾಬರಿಯಾಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಹೇಳಿತು. ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಈ ಒಂದು ಗದ್ಯದಲ್ಲಿ ಕೋತಿ ಮತ್ತು ಅಳಿಲು ಮಾತನಾಡುವಂತಹ ದೃಶ್ಯವನ್ನು ನೀವು ಕಾಣ್ಬೋದು. ಒಂದು ಮರದ ಮೇಲೆ ಮಂಗ ಕುಳಿತುಕೊಂಡು ಏನೋ ಕೆಲಸವನ್ನು ಮಾಡ್ತಾ ಇತ್ತು. ಮರದ ಮೇಲೆ ಕುಳಿತುಕೊಂಡಿರುವಂತಹ ಮಂಗನ ಬಾಲ, ಅದರ ಬಾಲ ಆ ಮರದ ಕೆಳಗೆ ಉದ್ದವಾದ್ರಿಂದ ನೇತಾಡ್ತಾ ಇತ್ತು. ಅದು ಕೆಳಗಡೆ ಅದರ ಬಾಲ ನೇತಾಡ್ತಾ ಇತ್ತು. ಅಲ್ಲಿಗೆ ಒಂದು ಅಳಿಲು ಬಂತು. ಅಳಿಲು ಬಂದು ಆ ಒಂದು ಬಾಲವನ್ನು ಹಿಡಿದು ಅದು ಜೋಕಾಲಿ ಎಂದು ಯೋಚಿಸಿತು. ಜೋಕಾಲಿ ಎಷ್ಟು ಚಂದ ಇದೆ ಎಂದು ಯೋಚಿಸಿ ಆ ಒಂದು ಜೋಕಾಲಿ ಎಂದು ತಿಳಿದಂತಹ ಮಂಗನ ಬಾಲದಲ್ಲಿ ಆಟವನ್ನು ಆಡ್ತಾ ಇತ್ತು. ಇದರಿಂದಾಗಿ ಮಂಗನಿಗೆ ಕಚಗುಳಿಯಾಯಿತು. ಮಂಗಣ್ಣ ಕೆಳಗೆ ನೋಡ್ತಾ ಇದು ಯಾರು ಅಂತ ನೋಡಿದಾಗ ಅಳಿಲು. ಮಂಗ ಹೇಳ್ತದೆ, ತಂಗಿ, ನೀನು ಏನು ಮಾಡ್ತಾ ಇದೀಯಾ? ನನಗೆ ಕಚಗುಳಿ ಆಗ್ತಾ ಇದೆ ಅಂತ ಹೇಳಿದಾಗ ಅಳಿಲಿಗೆ ಗಾಬರಿ ಆಗ್ತದೆ, ಭಯ ಕೂಡ ಆಗ್ತದೆ. ಓ ಮಂಗಣ್ಣ, ಇದು ನಿನ್ನ ಬಾಲವೇ? ನಾನು ಜೋಕಾಲಿ ಅಂತ ತಿಳ್ಕೊಂಡೆಲ್ಲ, ಜೋಕಾಲಿ ಅಂತ ತಿಳ್ಕೊಂಡು ಆಟ ಆಡಿದೆ, ನನ್ನನ್ನು ಕ್ಷಮಿಸು ಆಯಿತಾ ಅಂತ ಹೇಳಿ ಸಾರಿಯನ್ನು ಕೂಡ ಕೇಳ್ತದೆ. ಅದಾದ ನಂತರ ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಸೇರುವಂಥದ್ದು. ಇಲ್ಲಿ ಬಂದಂಥ ಪದಗಳ ಅರ್ಥ, ಗಾಬರಿ ಅಂದರೆ ಹೆದರಿಕೆ, ಕ್ಷಮಿಸು ಅಂದರೆ ಅಪರಾಧವನ್ನು ಮನ್ನಿಸು ಎನ್ನುವಂಥ ಅರ್ಥ. ನಾವು ಪ್ರಶ್ನೆಗಳನ್ನು ನೋಡುವ. ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಕೋತಿ ಡ್ಯಾಶ್ ಆಯಿತು. ಕೋತಿ ಕಚ ಕೋತಿಗೆ ಕಚಗುಳಿ ಆಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ?
ಎಂದು ಕೇಳಿತು. ಮಕ್ಕಳಿಗೆ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಹೇಳಿಸುವಂಥದ್ದು. ಕೋತಿ ಯಾವುದರ ಮೇಲೆ ಕುಳಿತಿತ್ತು? ಕೋತಿ ಮರದ ಮೇಲೆ ಕುಳಿತಿತ್ತು. ಕೋತಿಯ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಕೋತಿಯ ಬಾಲವನ್ನು ಹಿಡಿದು ಅಳಿಲು ಜೀಕತೊಡಗಿತು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಅಳಿಲು ಹೇಳಿತು. ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಸೇರಿತು? ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಸೇರಿತು. ಮಾದರಿಯ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸುವಂಥದ್ದು. ಕೋತಿ, ಮರ, ಬಾಲ. ಕೋತಿ ಒಂದು ಪ್ರಾಣಿ. ಕೋತಿಯು ಮರವನ್ನು ಹತ್ತುತ್ತದೆ. ಕೋತಿಗೆ ಬಾಲವಿದೆ. ಇದೇ ರೀತಿ ಅಳಿಲು, ಮರ, ಬಾಲ ಇದನ್ನು ಕೂಡ ಅದೇ ರೀತಿಯಾಗಿ ಮಾಡಬೇಕು. ಅಳಿಲು ಒಂದು ಪ್ರಾಣಿ. ಅಳಿಲು ಮರವನ್ನು ಹತ್ತುತ್ತದೆ. ಅಳಿಲಿಗೆ ಬಾಲವಿದೆ. ಇವಿಷ್ಟು ನಾವು ಕೋತಿ ಮತ್ತು ಅಳಿಲು ಗದ್ಯದಲ್ಲಿ ಕಾಣುವಂತಹ ಅಭ್ಯಾಸಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.